ನಿಮ್ಮ ಮಗುವಿನ ಹೆಸರಿನಲ್ಲಿ ಕೇವಲ ಆರು ರೂಪಾಯಿ ಪಾವತಿಸಿದ್ರೆ ಸಾಕು, ನಿಮಗೆ ಒಂದು ಲಕ್ಷ ರೂಪಾಯಿ ಸಿಗಲಿದೆ. ಅಂಚೆ ಕಚೇರಿಯ ಈ ಒಂದು ಸೂಪರ್ ಸ್ಕೀಮ್ನ ಅಡಿ ಮಕ್ಕಳ ಶಿಕ್ಷಣ ಮತ್ತು ಇತರೆ ಅಗತ್ಯಗಳಿಗೆ ಲಕ್ಷ ರೂಪಾಯಿ ಉಳಿಸಬಹುದು. ಯಾವುದು ಆ ಸ್ಕೀಮ್, ಇದಕ್ಕೆ ಯಾರೆಲ್ಲ ಅರ್ಹರು ಅಂತ ಹೇಳ್ತೀವಿ ಸ್ಟೋರಿಯಲ್ಲಿ.
ಆರು ರೂಪಾಯಿ ಠೇವಣಿಯಿಂದ ಸಿಗಲಿದೆ ಒಂದು ಲಕ್ಷ ರೂಪಾಯಿ. ಮಕ್ಕಳು ಹುಟ್ಟಿದ ಕೂಡಲೇ ಪೋಷಕರು ತಮ್ಮ ಮಕ್ಕಳ ಭವಿಷ್ಯದ ಬಗ್ಗೆ ಚಿಂತೆ ಮಾಡ್ತಾರೆ. ಅನೇಕ ಪೋಷಕರು ಮಕ್ಕಳು ಜನಿಸಿದ ತಕ್ಷಣ ಅವರ ಉತ್ತಮ ಭವಿಷ್ಯಕ್ಕಾಗಿ ಹೂಡಿಕೆ ಮಾಡಲು ಪ್ರಾರಂಭ ಮಾಡ್ತಾರೆ. ನೀವು ಕೂಡ ನಿಮ್ಮ ಮಕ್ಕಳ ಭವಿಷ್ಯಕ್ಕಾಗಿ ಹೂಡಿಕೆ ಮಾಡೋ ಬಗ್ಗೆ ಯೋಚಿಸ್ತಾ ಇದ್ರೆ ಪೋಸ್ಟ್ ಆಫೀಸ್ನ ಬಾಲ ಜೀವ ವಿಮಾ ಯೋಜನೆ ಉತ್ತಮ ಆಯ್ಕೆ. ಈ ಯೋಜನೆಯಲ್ಲಿ ಪ್ರತಿದಿನ ಕೇವಲ ಆರು ರೂಪಾಯಿಗಳನ್ನ ಹೂಡಿಕೆ ಮಾಡಿದ್ರೆ ಸಾಕು. ಮಕ್ಕಳ ಶಿಕ್ಷಣ ಮತ್ತು ಇತರ ಅಗತ್ಯಗಳಿಗಾಗಿ ಲಕ್ಷ ರೂಪಾಯಿಗಳನ್ನ ಉಳಿಸಬಹುದು. ಬಾಲ ಜೀವ ವಿಮಾ ಯೋಜನೆ ಅಂದ್ರೇನು? ಅಂಚೆ ಕಚೇರಿ ಬಾಲ ಜೀವ ವಿಮೆಯನ್ನ ನಡೆಸುತ್ತೆ. ಇದು ಮಕ್ಕಳಿಗಾಗಿ ಇರುವ ವಿಶೇಷ ವಿಮಾ ಯೋಜನೆ. ಮಕ್ಕಳ ಪೋಷಕರು ಈ ಯೋಜನೆಯನ್ನ ಖರೀದಿಸಬಹುದು. ಆದರೆ ಇದನ್ನ ಖರೀದಿಸಲು ಮಕ್ಕಳ ಪೋಷಕರ ವಯಸ್ಸು ನಲವತ್ತೈದು ವರ್ಷಕ್ಕಿಂತ ಹೆಚ್ಚಿರಬಾರದು. ಇದರರ್ಥ ನಿಮ್ಮ ವಯಸ್ಸು ನಲವತ್ತೈದು ವರ್ಷಕ್ಕಿಂತ ಹೆಚ್ಚಿದ್ರೆ ನೀವು ಈ ಯೋಜನೆಯ ಪ್ರಯೋಜನಗಳನ್ನು ಪಡೆಯೋದಕ್ಕೆ ಸಾಧ್ಯವಿಲ್ಲ. ಬಾಲ ಜೀವ ವಿಮಾ ಯೋಜನೆಯಲ್ಲಿ ಐದರಿಂದ ಇಪ್ಪತ್ತು ವರ್ಷಗಳ ನಡುವಿನ ಮಕ್ಕಳ ಹೆಸರಿನಲ್ಲಿ ಹೂಡಿಕೆ ಮಾಡಬಹುದು. ಆದರೆ ಇಬ್ಬರು ಮಕ್ಕಳಿಗೆ ಮಾತ್ರ ಅವಕಾಶ. ಬಾಲಜೀವ ವಿಮಾ ಯೋಜನೆಯಡಿಯಲ್ಲಿ ದಿನಕ್ಕೆ ಆರು ರೂಪಾಯಿಂದ ಹದಿನೆಂಟು ರೂಪಾಯಿಯವರೆಗೆ ಪ್ರೀಮಿಯಂ ಅನ್ನ ಠೇವಣಿ ಮಾಡಬಹುದು. ಪಾಲಿಸಿದಾರರು ಐದು ವರ್ಷಗಳವರೆಗೆ ಈ ಪಾಲಿಸಿಯನ್ನ ಖರೀದಿಸಿದ್ರೆ ಪ್ರತಿದಿನ ಆರು ರೂಪಾಯಿಯಂತೆ ಪ್ರೀಮಿಯಂ ಪಾವತಿಸಬೇಕಾಗತ್ತೆ. ಆದರೆ ಈ ಪಾಲಿಸಿಯನ್ನ ಇಪ್ಪತ್ತು ವರ್ಷಗಳ ಅವಧಿಗೆ ಖರೀದಿಸಿದ್ರೆ ಪ್ರತಿದಿನ ಹದಿನೆಂಟು ರೂಪಾಯಿ ಪ್ರೀಮಿಯಂ ಪಾವತಿಸಬೇಕಾಗತ್ತೆ. ಮಾಸಿಕ, ತ್ರೈಮಾಸಿಕ, ಅರ್ಧವಾರ್ಷಿಕ, ವಾರ್ಷಿಕ ಆಧಾರದ ಮೇಲೆ ಪ್ರೀಮಿಯಂ ಅನ್ನ ಠೇವಣಿ ಮಾಡಬೇಕು. ಮೆಚ್ಯೂರಿಟಿ ಅವಧಿಯ ನಂತರ ನಿಮಗೆ ಒಂದು ಲಕ್ಷ ರೂಪಾಯಿ ವಿಮಾ ಮೊತ್ತವನ್ನು ನೀಡಲಾಗುತ್ತೆ. ಬಾಲ ಭೀಮಾ ಯೋಜನೆಯಡಿ ಸಿಗಲಿದೆ ಬೋನಸ್. ಈ ಯೋಜನೆಯಲ್ಲಿ ಪಾಲಿಸಿದಾರರು ಅಂದ್ರೆ ಪೋಷಕರು ಮೆಚ್ಯೂರಿಟಿಯ ಮೊದಲು ಮರಣ ಹೊಂದಿದ್ರೆ ಪ್ರೀಮಿಯಂ ಅನ್ನ ಮನ್ನಾ ಮಾಡಲಾಗುತ್ತೆ. ಅಂತಹ ಪರಿಸ್ಥಿತಿಯಲ್ಲಿ ಮಗುವಿನ ಹೆಸರಿನಲ್ಲಿ ಪಾಲಿಸಿ ಪ್ರೀಮಿಯಂ ಪಾವತಿಸಬೇಕಾಗಿಲ್ಲ. ಜೊತೆಗೆ ಒಂದು ಸಾವಿರ ರೂಪಾಯಿ ವಿಮಾ ಮೊತ್ತದ ಮೇಲೆ ಪ್ರತಿ ವರ್ಷ ನಲವತ್ತೆಂಟು ರೂಪಾಯಿ ಬೋನಸ್ ನೀಡಲಾಗುತ್ತೆ. ಹಾಗಾಗಿ ನೀವು ಕೂಡ ನಿಮ್ಮ ಮಕ್ಕಳ ಉತ್ತಮ ಭವಿಷ್ಯಕ್ಕಾಗಿ ಹೂಡಿಕೆ ಮಾಡುವ ಆಲೋಚನೆಯಲ್ಲಿದ್ರೆ ಈ ಯೋಜನೆಯ ಬಗ್ಗೆ ಗಮನಹರಿಸಿ. News desk, Zee Kannada news.
Zee Kannada news ಈಗ ನಿಮ್ಮ ಮನೆಯಲ್ಲೇ ನೋಡಿ. ಎಲ್ಲ ಕೇಬಲ್ಗಳಲ್ಲಿ ಈಗ ಲಭ್ಯ. ಸನ್ ಡೈರೆಕ್ಟ್ ಇನ್ನೂರ ತೊಂಬತ್ತೆರಡು, ಜಿಯೋ ಟಿವಿ ಸಾವಿರದ ಮುನ್ನೂರ ಮೂವತ್ನಾಲ್ಕು, ಯು ಡಿಜಿಟಲ್ ನೂರ ಅರವತ್ತೆರಡು, ಸಿಟಿ ಕೇಬಲ್ ಐವತ್ತೊಂದು, ಜಿಟಿಪಿಎಲ್ ಹದಿನೇಳು, ಅಭಿಷೇಕ್ ಕೇಬಲ್ಸ್ ಎಂಟುನೂರ ಇಪ್ಪತ್ತೊಂದು, ರಾಕ್ ಲೈನ್ ಟೆಲಿಕಮ್ಯುನಿಕೇಶನ್ ಐವತ್ತೊಂದು, ಶ್ರೀ ಬಸವೇಶ್ವರ ನಂಬರ್ ಅರವತ್ತು, ವಿನಾಯಕ ಡಿಜಿಟಲ್ ನಂಬರ್ ಐವತ್ಮೂರು, ಇನ್ ಡಿಜಿಟಲ್ ನಂಬರ್ ಎಂಟುನೂರ ತೊಂಬತ್ತಾರರಲ್ಲಿ ನಿಮ್ಮಿಸ್ತದ Zee Kannada News ನೋಡಿ ಆನಂದಿಸಿ.